ಹೆಚ್ಚು ಕಡಿಮೆ ಅದು ಕೂಡ ಎಲ್ಲ ಕಡೆ ಇಲ್ಲ, ಒಂದು ದಿವಸ ಎರಡು ಹೆಚ್ಚಿನ ಕಡೆ ಒಂದು ದಿವಸ ಎರಡು ಕೂಡ. Mangalore ಲ್ಲಿ ಒಂದು ಕೆಲವು ಕಡೆ ಏಳು ದಿವಸ ಎಲ್ಲ ಮಾಡ್ತಾರೆ.
ಸರಿ.
ನವರಾತ್ರಿ ಇರುವಂತದ್ದು ಹತ್ತು ದಿವಸ, ಅಷ್ಟೇ ಇರುವಂತದ್ದು ಒಂದು ವಾರ ಅಂದ್ರೆ ಅದನ್ನು ಮಾಡ್ತಾರೆ. ಯಾಕಂದ್ರೆ ಒಂದು ಆದಿತ್ಯವಾರ ಇಟ್ಕೊಂಡು ಮಾಡ್ತಾರೆ. ಕೆಲವೊಂದು ಹಬ್ಬಗಳಿದೆ. ನಮ್ಮಿಂದ ಸಮಾಜಕ್ಕೆ ಅಥವಾ ಎಷ್ಟು ಜನರಿಗೆ ಕಿರಿಕಿರಿ ಆಗ್ಬೋದು, ಹೌದಲ್ವ? ಅದರ ಜೊತೆಗೆ ಮತ್ತೊಂದು ದೀಪಾವಳಿಗೆ ಒಂದು ನಮಗೆ ಅವರು ಒಂದು ಕಂಡೀಷನ್ ಹಾಕ್ಲಿಕ್ಕೆ ಶುರು ಮಾಡಿದ್ದಾರೆ, ನೀವು ಪಟಾಕಿಯನ್ನು ಸುರುಬೇಡಿ, ಹಸಿರು ಪಟಾಕಿ. ಇಷ್ಟೆಲ್ಲ ಶಬ್ದ ಮಾಲಿನ್ಯ ಆಗ್ತಾ ಇದೆ, ಹೊಗೆ ಬರ್ತಾ ಇದೆ, ಎಲ್ಲ ಕೆಮಿಕಲ್ಸ್ ಇದಾಗ್ತಾ ಇದೆ, ಮನುಷ್ಯನ ಹೊಟ್ಟೆ ಹೋಗ್ತಾ ಇದೆ. ಒಂದು ಸಂತೋಷದಿಂದ ಪಟಾಕಿಯನ್ನು ಸುಡಬೇಕಿದ್ರೆ ಹಸಿರು ಪಟಾಕಿಯನ್ನು ಸುಡಬೇಕಂತ. ಯಾಕಂತ ಕೇಳಿದ್ರೆ ಪಟಾಕಿ ಮಾರಾಟ ಮಾಡುವಂತವ್ರು ಹಿಂದೂಗಳು. ಹಿಂದೂಗಳ ಇದುಂಟಲ್ಲ ವ್ಯವಹಾರಕ್ಕೆ ಒಂದು ಕತ್ತರಿಯನ್ನು ಹಾಕಬೇಕು. ನೋಡಿ, ಎಲ್ಲ ಹಬ್ಬ ಹರಿದಿನದಲ್ಲಿ ವ್ಯಾಪಾರವನ್ನ ಮಾಡುವವರು ಮುಸಲ್ಮಾನರು. ಹಿಂದೂಗಳ ಹಣ ಬೇಕು, ಹಿಂದೂಗಳ ವ್ಯವಹಾರ ಬೇಕು, ಅವರಿಂದ ಬರುವಂತ ಎಲ್ಲ ಇದು ಬೇಕು, ಉತ್ಪತ್ತಿ ಅದೆಲ್ಲ ಇವರಿಗೆ ಬೇಕು. ಹಿಂದೂಗಳು ಮಾಡುವಂತ ಯಾವುದು ಇದೊಂದು ಭಾವನೆ ಉಂಟಲ್ಲ, ಅದನ್ನು ಮಾಡಬಾರ್ದು. ಅದಕ್ಕೆ ವಿರುದ್ಧವಾಗಿ ನಿಲ್ಲುವವರು ಯಾರು? ಮುಸಲ್ಮಾನರು. ಒಂದು ವೇಳೆ ಹಿಂದೂಗಳು ಮನಸ್ಸು ಮಾಡಿದೆ ಇದಾದ್ರೆ ಇವರ ಎಲ್ಲ ವ್ಯವಸ್ಥೆಯನ್ನ ನಿಲ್ಲಿಸಿದ್ರೆ ಏನಾಗ್ಬೋದು ಅಂದ್ರೆ ಎಲ್ಲ ಕಡೆಯಲ್ಲಿ ಇರುವಂತದ್ದು ಅವರು ಹೇಳಿದಂತ ಒಂದು ಕೈಯಿಂದ ಚಪ್ಪಾಳೆ ತಟ್ಟಿದ್ರೆ ಇದು ಸಾಧ್ಯವೇ ಇಲ್ಲ, ಅದರ ಜೊತೆಗೆ ಹಬ್ಬಕ್ಕೆ, ಗಣೇಶೋತ್ಸವಕ್ಕೆ ಅಥವಾ ಬೇರೆ ಬೇರೆ ಒಂದು ಕಾರ್ಯಕ್ರಮಕ್ಕೆ ಹೋಗುವಾಗ ಬಾಂಡಿನ ವ್ಯವಸ್ಥೆ, ಅದರಲ್ಲಿ ಕೆಲವೊಂದು ಕಂಡೀಷನ್ಗಳು.
ಸಾಧ್ಯ ಇಲ್ಲ.
ಚೌತಿಯಲ್ಲಿ ಏನಾಗ್ತದೆ, ಚೌತಿ ಹಬ್ಬದಲ್ಲಿ ಮಾಡುವಾಗ ಏನಾಗ್ತದೆ ನೋಡಿ, ಇವರು ಹೇಳ್ತಾರಲ್ಲ ಒಂದು ಕಂಡೀಷನ್, ಇವರು ಹೇಳಿದ್ರಲ್ಲ, ಯಾರೇ ಒಬ್ಬ ಅಧಿಕಾರಿ ಒಂದು ಮತಾಂಧ ಅಥವಾ ಒಂದು ಕೆಲಸವನ್ನ ಮಾಡಿದಂತ, ದೇಶದ್ರೋಹಿ ಕೆಲಸವನ್ನು ಮಾಡಿದಂತ ವ್ಯಕ್ತಿ ಒಂದು ಮಸೀದಿಯ ಒಳಗಿದ್ರೆ ಹೇಳ್ಕೊಂಡು ಬರ್ತಾರ? ಒಂದು ಮದ್ರಸದ ಒಳಗೆ ಇದ್ರೆ ಹೇಳ್ಕೊಂಡು ಬರ್ತಾರ? ತಾಕತ್ತಿದ್ಯಾ ಹೋಗುವಂಥದ್ದು? ವಾಪಸ್ ಬರ್ಲಿಕ್ಕೆ ಇರೋ ತಾಕತ್ತಿದ್ಯಾ? ನಮ್ಮಲ್ಲಿ ಕೆಲವು ಪ್ರದೇಶಗಳಿದೆ, ಅವ್ರಿಗೆ ಹೋಗ್ಲಿ, ಅಲ್ಲಿ ಉಲ್ಲಾಲದಂತ ಉಲ್ಲಾಲ, ಕುದ್ರೋಳಿ, ಕೆಲವೊಂದು ಜಾಗಗಳಿದೆ, ಅಲ್ಲಿಗೆ ಹೋಗ್ಲಿ ನೋಡೋ ಯಾವ ಅಧಿಕಾರಿಯು ಹೋದ ಅಧಿಕಾರಿ ಪಿರ ಅಲ್ಲಿಂದ ಬರುವಂತ ಆರೋಪಿಯನ್ನು ಎಳ್ಕೊಂಡು ಎಳ್ಕೊಂಡು ಬರೋದು ಬಿಡಿ, ಇವನಿಗೆ ವಾಪಸ್ ಬರುವಂತ ಧೈರ್ಯ ಇಲ್ಲ. ಅಂದ್ರೆ ಎಲ್ಲವೂ ಇರುವಂತದ್ದು ಹಿಂದೂಗಳಿಗೆ, ಬುದ್ಧಿವಾದವು ಹಿಂದೂಗಳಿಗೆ, ಅದನ್ನ ಅವರ ಸ್ವಾಭಿಮಾನಕ್ಕೆ ಧಕ್ಕೆ ತರುವುದು ಹಿಂದೂಗಳಿಗೆ, ಎಲ್ಲವನ್ನ ನಾನು ಎಲ್ಲವನ್ನ ಕರುವಂತ ಹಿಂದೂಗಳಿಗೆ, ಎಲ್ಲವನ್ನ ಹೇರುವಂಥದ್ದು ಹಿಂದೂಗಳಿಗೆ. ಅದಕ್ಕೆ ಅಂತೇಳಿ ನಾವು ಯಾರನ್ನ ಮುಸಲ್ಮಾನನ ದ್ವೇಷ, ನಾವು ಒಳ್ಳೆ ಮುಸಲ್ಮಾನರನ್ನು ನಾವು ಈಗಲೂ A P J Abdul Kalam ಇದ್ರು.
ಹೌದು ಹೌದು.
ಎಲ್ಲಿ ಆದ್ರೂ ಯಾವುದೇ ಮಸೀದಿಯಲ್ಲಿ ಅವರಿಗೆ ಫೋಟೋ ಇರುವ ಅವಕಾಶ ಇಲ್ಲ ಬಿಡಿ. ಅವರದ್ದು ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಆ ಮಹಾನ್ ಸಂತನ ಹೆಸರನ್ನು ಹೇಳ್ತಾರ? ಯಾವುದೇ ಒಬ್ಬ ಮುಸಲ್ಮಾನ ಎಲ್ಲಿ ಅವರ ಮತ ಪ್ರವಚನ ಇರಲಿ, ಯಾವುದೇ ಭಾಷಣ ಇರಲಿ, ಎಲ್ಲಿ ಅವರು ಎಂತದ್ದು ಬೇಕಾದ ಮಾತಾಡಲಿ. ಒಬ್ಬ ಪರಂಗಿ ಬೇಟೆ ಇದ್ದ ಒಬ್ಬ ಮತಾಂಧ ಭಾಷಣ ಮಾಡುವ, ತಪ್ಪಿ ಅವನ ಬಾಯಲ್ಲಿ ಅಬ್ದುಲ್ ಕಲಾಂನ ಹೆಸರು ಬರುದಿಲ್ಲ ಬರುದಿಲ್ಲ. ಒಬ್ಬ ಸೈನ್ಯದಲ್ಲಿ ಒಬ್ಬ ದೇಶ ಸೇವೆಯನ್ನು ಮಾಡುವಂತ ಮುಸಲ್ಮಾನರು ಇರ್ತಾರೆ, ನಾವು ಅವರನ್ನು ಗೌರವಿಸ್ತೇವೆ, ಹುತಾತ್ಮರಾಗ್ತಾರೆ ಅನಿವಾರ್ಯವಾಗಿ. ಯಾವುದೇ ಹುತಾತ್ಮರಾದಂತಹ ಶವಯಾತ್ರೆಯಲ್ಲಿ ಅವರಿಲ್ಲ, ಅವರ ಹೆಸರನ್ನು ಹೇಳುವಂತ ಇದು ಕೂಡ ಅವರಿಗೆ ಬರುವುದಿಲ್ಲ. ಯಾಕಂತ ಕೇಳಿ ಅವ್ರು ದೇಶಭಕ್ತ.
ಅಂದ್ರೆ ಇವರ ಯೋಚನೆ ನೋಡಿ, ಯಾವ ಮೊಹಮ್ಮದ್ ಅಲಿ ಜಿನ್ನಾ ನಲವತ್ತು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ದೇಶ ವಿಭಜನೆ ಆಗುವಂತ ಸಂದರ್ಭದಲ್ಲಿ ಭಾರತ ದೇಶವನ್ನ ಇನ್ನೂ ವಿಭಜಿಸಿ ಇಸ್ಲಾಂ ದೇಶವನ್ನು ಮಾಡ್ತಾನೆ ಮಾಡ್ಲಿಕ್ಕೆ ಅದನ್ನು ಮುನ್ನಡಿ ಇಟ್ಟಿದ್ದಾನ, ಅದಕ್ಕೆ ಇದು ಸಹಕಾರ ಕೊಡುವಂತ ಕೆಲಸವನ್ನು ಇವ್ರು ಮಾಡ್ತಾ ಇದ್ದಾರೆ, ಅದನ್ನೇ ಮಾಡ್ತಾ ಇದ್ದಾರೆ ಖಂಡಿತ.
ಅಂತ ಹೇಳುವಂಥದ್ದು ತಮ್ಮ.
ಯಾಕಂದ್ರೆ ಪರಿಸ್ಥಿತಿಯನ್ನು ಅವಲೋಕ ಮಾಡಿದ್ರೆ ಗೊತ್ತಾಗ್ತದೆ.
ಹ್ಮ್ ಸರಿ.
ನಾನು ಕೂಡ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಬಡ ಮನೆಯಿಂದ ಬಂದವ. ನನ್ನಲ್ಲಿ ಏನು ಕೋಟ್ಯಾದಿ ಕೋಟಿ ಇದಿಲ್ಲ, ಏನೋ ಐಷಾರಾಮಿ ಕಾರಲ್ಲಿ ನಾನು ತಿರುಗಾಡ್ತಾ ಇಲ್ಲ. ನನಗೆ ಸಂಘಟನೆ ಜವಾಬ್ದಾರಿ ಕೊಟ್ಟಿದೆ ಜಿಲ್ಲೆಯದ್ದು. ಸಂಘಟನೆ ಕೊಟ್ಟ ಜವಾಬ್ದಾರಿ ದೇವರ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಯಾವುದೇ ಫಲಾಪೇಕ್ಷೆ ಇಲ್ಲ. ನನ್ನ ಹಿಂದೆಯೂ ನೋಡುದಿಲ್ಲ, ಮುಂದೆಯೂ ನೋಡುದಿಲ್ಲ. ನನ್ನ ಮೇಲೆ ಮೊಕದ್ದಮೆ ಎಲ್ಲ ಆಗ್ತಾ ಹಾಕಿದ್ದಾರೆ, ಇದು ಈಗಲೂ ಇದೆ. ನಾನು ಮಾಡಿದ್ದು ಸ್ವಂತಕ್ಕೋಸ್ಕರ ಅಲ್ಲ, ನಾವು ಮಾಡಿದ್ದು ಸಮಾಜಕ್ಕೋಸ್ಕರ. ಅಂದ್ರೆ ಧರ್ಮ ಎನ್ನುವಂಥದ್ದನ್ನ ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಮಾಡಿದಂತ ಕೆಲಸ.
ಸರಿ.
ಎಲ್ಲ ಐದು ಬೆರಳು ಒಂದೇ ರೀತಿ ಉಂಟು ಅಂತ ನಾನು ಹೇಳಲಿಕ್ಕೆ ಬಯಸುದಿಲ್ಲ. ಆದ್ರೆ ಒಂದಂತೂ ಸತ್ಯ, ಸಮಾಜಕ್ಕೋಸ್ಕರ ಧರ್ಮಕ್ಕೋಸ್ಕರ ದುಡಿದಂತ ಯಾವುದೇ ಕಾರ್ಯಕರ್ತನನ್ನ ಬಿಟ್ಟು ಹಾಕಿದ್ದಿಲ್ಲ. ಅದಕ್ಕೆ ಉದಾಹರಣೆ ನಾನಿದ್ದೇನೆ. ಬೆತ್ತಬ್ಬರನ್ನ ನಾವು ತೋರಿಸಿ, ಮಾಧ್ಯಮದ ತೋರಿಸಿ, ನನ್ನನ್ನೇ ನಾನು ತೋರಿಸ್ತಾ ಇದ್ದೇನೆ.
ಸರಿ.
ಇನ್ನು ಬೇರೆ ಅದಕ್ಕೆ ನಿಮಗೆ ಉತ್ತರ ಬೇಕಿದ್ರೆ ಕೇಳಿ. ಯಾಕಂದ್ರೆ ಸಾಮಾನ್ಯ ವ್ಯಕ್ತಿಯಾಗಿ ಧರ್ಮಕ್ಕೋಸ್ಕರ, ಸಮಾಜಕ್ಕೋಸ್ಕರ, ತನ್ನವರಿಗೋಸ್ಕರ, ಅಂದ್ರೆ ನಮ್ದು ಒಂದು ಸಂಘಟನೆಯ ಒಂದು ನಮ್ದು ಸೂತ್ರ ಇದೆ. ಯಾಕಂದ್ರೆ ನನ್ನ ಮನೆಗೆ ಬೆಂಕಿ ಬಿದ್ದರೂ ತೊಂದರೆ ಇಲ್ಲ, ಆದ್ರೆ ಹತ್ತಿರದ ಮನೆಯ ಬೆಂಕಿಯನ್ನು ಆರಿಸುವಂತ ಸಂಸ್ಕೃತಿ ಮನಸ್ಸು ಸಂಘ ಮತ್ತು ಸಂಘಟನೆಯ ಕಾರ್ಯಕರ್ತ ಒಂದು.
ಸರಿ. ಹಾಗಾಗಿ
ಅದಕ್ಕೋಸ್ಕರ ನಾವು ಫಲಾಪೇಕ್ಷೆಯನ್ನು ಇಟ್ಟು ಬರುವಂತರು ಅಲ್ಲ. ಯಾವುದೇ ಸಂಘಟನೆಯ ಕೆಲಸದಲ್ಲಿ ಕಾರ್ಯ ಇಡುವ ಇದ್ದಂಥವ್ರು ನನಗೆ ಆ ಎಂ ಎಲ್ ಎ ಆಗ್ಬೇಕು, ಎಂ ಪಿ ಆಗ್ಬೇಕು, ಅಥವಾ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಸಿಗ್ಬೇಕು ಅಂದ್ರೆ ಆಸೆಯನ್ನು ಇಟ್ಟು ಬಂದಂಥವ್ರು ಕಾರ್ಯಕರ್ತರು ನಾವಲ್ಲ. ಮತ್ತೆ ಯಾರೇ ನಮಗೆ ಕೇಸ್ ಆದ್ರೆ ಇಷ್ಟು ಕೊಡ್ತಾರೆ ಅಷ್ಟು ಕೊಡ್ತಾರೆ ಅದನ್ನು ನಂಬಿಯೂ ಬಂದವರು ನಾವಲ್ಲ. ನಾವು ಬಂದಂಥದ್ದು ಸಂಘ, ಸಂಘಟನೆ ಎನ್ನುವಂತ ಒಂದು ಧ್ಯೇಯ, ಅಂದ್ರೆ ರಾಷ್ಟ್ರ ಕಾರ್ಯ, ರಾಷ್ಟ್ರ ಕಾರ್ಯ ದೇವರ ಕಾರ್ಯ, ಅದನ್ನ ನಂಬಿ ಬಂದಂತವ್ರು ನಾವು. ಅದಕ್ಕೆ ನಾವು ಸರ್ವಸ್ವವನ್ನ ಸಮರ್ಪಣೆ ಮಾಡ್ಲಿಕ್ಕಿದ್ದಂತ ಕಾರ್ಯಕರ್ತರು. ಅದಕ್ಕೆ ಅವು ಬರ್ಲಿಲ್ಲ ಇವು ಬರ್ಲಿಲ್ಲ ಅಂತ ಆಪಾದನೆ ನಮ್ಮಲ್ಲಿ, ನಾವು ಸಮಾಜಕ್ಕೋಸ್ಕರ ಇರುವಂತ ಕಾರ್ಯಕರ್ತರು.
ಕಾರ್ಯಕರ್ತರು.